ನಾನಿವತ್ತು ನಿಮ್ಮನ್ನ ರೈತರಾಗಿ ಮಾತಾಡಿಸ್ತಾ ಇದ್ದೀನಿ. ಆ, ಕೋಳಿಯ ಜೀವನ ಶೈಲಿ ಹೇಗಿದೆ, ಜೀವನ ಶೈಲಿ ಅನ್ನೋದಕ್ಕಿಂತ ಅದರ ಒಂದು ಲೈಫ್ ಸ್ಪ್ಯಾನ್ ಎಷ್ಟು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ.
ಬೆಳವಣಿಗೆ
ಹೌದು. ಹ್ಞೂ ಹ್ಞೂ ಹೌದು.
ನಾಟಿ ಕೋಳಿಗೆ ಹೇಗೆ ಅಂಡ್ ನಾವು ತಿನ್ನುವಂತಹ ಬಾಯ್ಲರ್ ಕೋಳಿಗೆ ಹೇಗೆ ಅಂತ ನೀವು ಹೇಳಿ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಚಿಕ್ಕ ಮರಿ ನಲವತ್ತೈದು ದಿನದಲ್ಲಿ ಒಂದು ದೊಡ್ಡ ಕೋಳಿಯಾಗಿ ಮಾರ್ಪಾಡಾಗಬೇಕು ಅಂದ್ರೆ ಡೆಫಿನೆಟ್ಲಿ ನೀವು ಇಂಜೆಕ್ಷನ್ ಅನ್ನ ಇಂಜೆಕ್ಟ್ ಮಾಡ್ತೀರಾ ಅಲ್ವಾ ಸರ್?
ಇಲ್ಲ ಮೇಡಮ್, ಮಾಡೋದಿಲ್ಲ.
ಹೇಗ್ ಬೆಳೆಯುತ್ತೆ ನಲವತ್ತೈದು ದಿನಕ್ಕೆ?
ಆ ಫುಡ್ಡು ಕೂಡ ಫುಡ್ ಆ ಥರ ಇರ್ತದೆ.
ಹತ್ತರಿಂದ ಹನ್ನೆರಡು ವರ್ಷ ಆಯಸ್ಸಿರುವಂತಹ ಕೋಳಿ ಪುಟಾಣಿ ಮರಿ ಇರೋದು ನಲವತ್ತೈದು ದಿನಕ್ಕೆ ಇಷ್ಟು ದೊಡ್ಡ ಕೋಳಿಯಾಗಿ ಒಂದು ಮೂರರಿಂದ ನಾಲ್ಕು ಕೆಜಿ ತೂಕ ಬೆಲೆ ಬಾಳುತ್ತೆ ಅಂದ್ರೆ ಹೇಗೆ ಸಾಧ್ಯ?
ಹ್ಞೂ ಇದು ಏನನ್ ಮೇಡಮ್, ಇದು ಆ ಬ್ರೀಡೇ ಆ ಥರ ಇದೆ. ಇದು ಮೊಟ್ಟೆ ಕೋಳಿನೇ ಬ್ರೀಡೇ ಬೇರೆ ಥರ ಇದೆ, ಇದೇ ಬ್ರೀಡು ಬೇರೆ ಬೇರೆ ಥರ ಇದೆ.
ಹ್ಮ್
ನಲ್ವತ್ತೈದು ದಿನಕ್ಕೆ ಆಲ್ರೆಡಿ ಮಾರ್ಕೆಟಲ್ಲಿ ಸೇಲ್ ಆಗುತ್ತೆ ಇದು.
ಅದೇ ಹೆಂಗಾಗತ್ತೆ ಅಂತ
ಹೆಂಗೆ ಅಂತಂದರೆ ಒಳ್ಳೆ ಫುಡ್ ಕೊಡ್ತೀವಿ, ಒಳ್ಳೆ ಆ ಫುಡ್ ಕೊಟ್ಟಾಗ ಏನಾಗ್ತದೆ, ಗ್ರೋತ್ ಜಾಸ್ತಿ ಆಗ್ತದೆ. ಆ ಬ್ರೀಡೇ ಆ ಥರ ಇದೆ.
ಡಾಕ್ಟ್ರೇ, ಇದನ್ನ ನೀವು ಒಪ್ಕೊಳ್ತೀರಾ ಡಾಕ್ಟ್ರೆ?
ಹಾಂ,
ಹಂಡ್ರೆಡ್ ಪರ್ಸೆಂಟ್ ಅಮ್ಮ. ದಯವಿಟ್ಟು ನಾನು ಬರೀ ಡಾಕ್ಟ್ರ್ ಅಲ್ಲಮ್ಮ, ಅಮ್ಮ ನಾನು
ಯಾವುದೇ ರೀತಿಯ ಇಂಜೆಕ್ಷನ್ ಇಲ್ಲದಂತೆ,
ಹೌದು ಹೌದು
ಬರೀ ಡಾಕ್ಟ್ರ್ ಅಲ್ಲ, ನಾನೊಬ್ಬ ರೈತನ ಮಗ.
ಗೊತ್ತು ನೀವೊಬ್ಬ ರೈತನ ಮಗ, ಯಾವುದೇ ರೀತಿಯ ಇಂಜೆಕ್ಷನ್ ಅನ್ನ ಇಂಜೆಕ್ಟ್ ಮಾಡದೆ ಕೋಳಿ ಫಾರ್ಮ್ಗಳಲ್ಲಿ ಕೋಳಿ ಹೊರಗಡೆ ಬರ್ತಾ ಇದೆ, ನಮ್ಮ ಕೈಗೆ ಸಿಗ್ತಾ ಇದೆಯಾ?
ನಾನು ಕೋ
ಕೋಳಿ ವಿಂಗ್ಸ್ಗೆ ಯಾವುದೇ ರೀತಿಯ ಕೆಮಿಕಲ್ ಅನ್ನ ಇಂಜೆಕ್ಟ್ ಮಾಡಿರಲ್ವಾ?
ಅಮ್ಮ ತಪ್ಪು ತಪ್ಪು ಹೇಳ್ತಾರೆ, ಸ್ಟೀರಾಯ್ಡ್ ಇಂಜೆಕ್ಷನ್ ಮಾಡ್ತಾರೆ ಅಂತ, ಇದು ತಪ್ಪು ಮಾಹಿತಿ ಅಮ್ಮ.
ಹೌದು ಹೌದು ತಪ್ಪು ಮಾಹಿತಿ ಇದು.
ಹ್ಮ್
ನಾನೊಬ್ಬ ವೈದ್ಯನಾಗಿ ಹೇಳ್ತೀನಿ, ಹೋಗಲಿ ಸ್ಟೀರಾಯ್ಡ್ ಇಂಜೆಕ್ಟ್ ಮಾಡಿದ್ರು ಅಂದ್ಕೊಳ್ಳಿ, ಕೋಲಿ ದಪ್ಪ ಆದರೂ ಕೂಡ ಅದಕ್ಕೆ ಇಂಜೆಕ್ಟ್ ಮಾಡಿರೋ ಸ್ಟೀರಾಯ್ಡ್ ಮನುಷ್ಯನಿಗೇನು ಬರಲ್ಲ, ಅದ್ರ ಮಾಂಸದಾಗೆ ಅಂತೆ.
ಹ್ಮ್
ಜನಗಳಿಗೆ ನೋಡಿ ತಪ್ಪು ತಪ್ಪು ಮಾಹಿತಿ ಹೋಗಬಾರ್ದು. ಸುಮ್ಮ ಸುಮ್ಮನೆ ಅವ್ರು ಯಾರು ಇಂಜೆಕ್ಟ್ ಮಾಡೋದಿಲ್ಲ, ಮಾಡೋದಿಲ್ಲಮ್ಮ.
ಮಾಡೋದಿಲ್ಲ ಸರ್, ಮಾಡೋದಿಲ್ಲ ಮೇಡಮ್.
ತಪ್ಪು ಮಾಹಿತಿ ಇದು. ಮಾಡಿದ್ರು ಅಂದ್ಕೊಳ್ಳಿ ಯಾರೋ ಒಂದು ಇದರಲ್ಲಿ, ಆದರೂ ದಪ್ಪ ಆದರೂ ಕೂಡ ಸ್ಟೀರಾಯ್ಡ್ಸ್ ಇಂಜೆಕ್ಟ್ ಮಾಡ್ತಾರೆ ಅಂತ ಸುದ್ದಿ ಇರೋದು, ಕೆಮಿಕಲ್ ಆಂಟಿಬಯೋಟಿಕ್ಸ್ ಇಂಜೆಕ್ಟ್ ಮಾಡ್ತಾರೆ ಅಂತ ಸುದ್ದಿ ಇರೋದು.
ಹೌದು. ಹ್ಞೂ
ಫೀಡ್ಸ್ ಅಮ್ಮ, ಫೀಡ್ಸ್ ಮೇಲೆ ಹೋಗುತ್ತೆ.
ಈಗ ಆಲ್ರೆಡಿ ಕೆಮಿಕಲ್ ಇರ್ತಕ್ಕಂಥದ್ದು.
ಇವಾಗ ನಮ್ಮ ನೋಡಿ ರೈತರ ಮಕ್ಕಳು ಅಲ್ಲ, ಶಾಲೆಗೆ ಹೋಗೋ ಮಕ್ಕಳು ಜಂಕ್ ಫುಡ್ ತಿನ್ಕೊಂಡ್ರೆ ಚೆನ್ನಾಗಿ ಆಗಲ್ಲಮ್ಮ.
ಹೌದು ಹೌದು
ಅವರು ಕೂಡ ದಿನ ಒಂದು ಚೇಪೆ ಹಣ್ಣು ಕೊಡಿ ಅಂತೀವಿ, ಒಂದು ಕೋಳಿ ಮೊಟ್ಟೆ ಕೊಡಿ ಅಂತೀವಿ. Proteins, food is important for development ಅಷ್ಟೇ ಅಮ್ಮ.
ಹೌದು.
ನೋಡಿ ನೇರವಾಗಿ ಅವ್ರ ಬಾಯಿಂದ ಬರ್ತದೆ, ಶಂಖದಿಂದ ತೀರ್ಥ ಬಂದಂಗೆ.
ಯಾವುದೇ ಕಾರಣಕ್ಕೂ ನಾವು ಕೆಮಿಕಲ್ ಕೊಡೋದಿಲ್ಲ, ಇಂಜೆಕ್ಟ್ ಮಾಡೋದೂ ಇಲ್ಲ, ಮಾಡೋಕ್ಕಾಗೋದೂ ಇಲ್ಲ.
ದಯವಿಟ್ಟು ಜನಗಳು ಯಾರು ತಿಳ್ಕೊಬೇಡಿ ಕೋಳಿಗಳಿಗೆ ಇಂಜೆಕ್ಷನ್ ಮಾಡೋದು ಮಾಡಲ್ಲ.
ಏನು ಡಿಸೀಸ್ ಬರ್ದಂಗೆ ನಾವು ಇಂಜೆಕ್ಟ್ ಮಾಡ್ತೀವಿ, ಅದು ಬಿಟ್ಟರೆ ಸ್ಟೆರಾಯ್ಡ್ ಏನು ಅದೇನು ಆಂಟಿಬಯೋಟಿಕ್.
ಆಂಟಿಬಯೋಟಿಕ್ ಕೊಡ್ತಾರೆ, ಕೆಲವು ಸಮಯ ಸ್ಟೀರಾಯ್ಡ್ಸ್ ಕೊಡ್ತಾರೆ ಕಾಯಿಲೆಗೋಸ್ಕರವಾಗಿ.
ಹೌದು ಹೌದು.
ಬಟ್ ಡೆಫಿನೆಟ್ಲಿ ಕೋಳಿ ಬೇಗ ದೊಡ್ಡದಾಗಲಿ ಇಲ್ಲ.
ಆ ಬ್ರೀಡೇ ಬ್ರೀಡೇ ಆ ಥರ ಇದೆ. ನಾನು ಮೂ ಇಪ್ಪತ್ತೈದು ವರ್ಷ ಹಿಂದೆ ಮೇಯಿಸ್ತಾ ಇದ್ದೆ ಇದೇ ಬ್ರಾಯ್ಲರ್ನ. ಅವಾಗ ನಲ್ವತ್ತೈದು ದಿನಕ್ಕೆ ಬರ್ತಾಯಿತ್ತು. ಅವಾಗಂತ ಇಂಥ ಕಾಸ್ಟ್ಲಿ ಫುಡ್ಡು, ಇಂಥ ಆಯಿಲ್ ಫುಡ್ ಕೊಡ್ತಿರಲಿಲ್ಲ ನಾವು. ಈಗೇನಾಗಿದೆ, ದಿನ ದಿನ ಟೆಕ್ನಾಲಜಿ ಚೇಂಜ್ ಆಗ್ತಾ ಇದೆ. ನಾವು ಮೂವತ್ತೈದರಿಂದ ನಲ್ವತ್ತು ದಿನಕ್ಕೆ ಸೇಲ್ ಆಗ್ತದೆ ಮಾರ್ಕೆಟಲ್ಲಿ.
ಇದು ಒಂದು ನನಗೂ ಡೌಟ್ ಇದೆ ಸರ್, ಡಾಕ್ಟರ್.
ಪ್ಲೀಸ್ Please sir,
ಹೇಳಿ ಸರ್, ಹೇಳಿ ಸರ್.
ಮೊದಲು ನಾವು ಒಂದು ಹತ್ತು ಮೊಟ್ಟೆ ಇಪ್ಪತ್ತು ಮೊಟ್ಟೆ ಬೇಯಿಸ್ತಾ ಇದ್ವಿ.
ಹ್ಞೂ
ಬೇಯಿಸಿದಾಗ ಬೇಯಿಸಾಗಿ ಇಳಿಸಿದ ತಕ್ಷಣ ಅದು ಸಿಪ್ಪೆ ಸುಲಿದ್ರೆ ಆಟೋಮೆಟಿಕ್ ಸಿಪ್ಪೆಲಿ ನೀಟಾಗಿ ಬಂದ್ಬಿಡೋದು.
ಹ್ಞೂ ಹ್ಞೂ
ಈಗ ಒಂದು ಮೊಟ್ಟೆ ಬೇಯಿಸಿ ಸಿಪ್ಪೆ ಸುಲಿದು ಬರಲ್ಲ, ಸಿಪ್ಪೆ ಸಮೇತ ಇದೇ ಕೋಳಿ ಮೊಟ್ಟೆ ಆಚೆ ಬಂದ್ಬಿಡ್ತದೆ.
ಬರಲ್ಲ.
ಯಾಕಾದ್ರೂ ಬೇಯಿಸಿ ಬಂದ್ಬಿಡುತ್ತೆ. ಆಮೇಲೆ ಬೇಯಿಸಿ ಅದು ಸ್ವಲ್ಪ ದಿವಸ ವಾಸನೆ ಬರ್ತಾ ಇರ್ತದೆ. ನನಗೆ ಗೊತ್ತಿಲ್ಲ ಏನು, ನನಗೆ ಗೊತ್ತಿಲ್ಲ. ಈಗ ಈಗ ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಿ, ಈಗ ವಾಸನೆ ಬರ್ತದೆ.
ಅದ್ರಲ್ಲಾಗ್ತಿರೋ ಬದಲಾವಣೆ
ಒಂದು ನಿಮಿಷ ರೀ,
ಸರ್ ಮೊ
ಏನಕ್ಕೆ ಸರ್?
ಮೇಲೆ ಡಾಕ್ಟರ್ ಕ್ವಶನ್ ಇದು, ನನಗೆ ಡೌಟ್ ಅಷ್ಟೇ ಇದು, ನಾನು ಕಂಪ್ಲೇಂಟ್ ಅಲ್ಲ ಇದು.
ಹೇಳ್ ಹೇಳ್ತೀನಿ ಹೇಳ್ತೀನಿ ಹೇಳ್ ಸರ್ ಸರ್ ಹೇಳ್ ನಾನೊಂದು ನಿಮಿಷ ಹೇಳ್ತೀನಿ.
ಮೊಟ್ಟೆ ಬಿಸಿದಾಗ ಏನಾಗುತ್ತೆ ಅಲ್ಲ, ನಿಮ್ಮ ಮೊಟ್ಟೆ ನನ್ನ ಮೊಟ್ಟೆ ಅಲ್ಲ ಸರ್, ಇದು ಕಮ್ ನಾನು ನಾನು Sports ಮ್ಯಾನಾಗಿ ಮಾತಾಡ್ತೀನಿ.
ಹಾಂ ಹಾಂ
ನನ್ನ ಭಾವನೆ ಇದೆ, ನಾನು ಆಗಿರೋ ನೋವನ್ನು ಹೇಳ್ಕೊತಾ ಇದ್ದೀನಿ.
ಹ್ಞೂ ಹೌದು. ಹ್ಞೂ ಹ್ಞೂ
ಮೊಟ್ಟೆ ಬಿಚ್ಚಿದಾಗ ಏನಾಗುತ್ತೆ, ಮೊಟ್ಟೆನ ಸಲೀಸ ಬಿಚ್ಚಕ್ಕಾಗಲ್ಲ ಒಂದು, ಎರಡನೇ ಬರೋ ಬಿಚ್ಚಿದ್ರು ಅದೊಂಥರ ಸ್ಮೆಲ್ ಬರ್ತದೆ. ಅದು ಏನು ನನಗೆ ಗೊತ್ತಿಲ್ಲ, ಬಟ್ ವಿಧಿ ಇಲ್ಲ, ನಾವು ತಿನ್ನಲೇಬೇಕು, ನಾವು ತಿಂತಾ ಇದ್ದೀನಿ, ಏನು ತೊಂದರೆ ಇಲ್ಲ, ಏನಾಗಲ್ಲ. ನಾನು ನೂರ ಹತ್ತು ಗೋಲ್ಡ್ ಮೆಡ್ಲಲ್ಲಿ ತೊಂಬತ್ತು ಗೋಲ್ಡ್ ಮೆಡಲ್ ಬರೀ ತರಕಾರಿ, ಕೋಳಿ ಮೊಟ್ಟೆ ತಿಂದು ನಾನು ಬದುಕಿರೋದು. ನಾನು ನನಗೆ ನಾನು ಚಿಕನ್ ಮಟನ್ ನಾನು ತಿಂದಿಲ್ಲ, ತಿನ್ನೋಕ್ಕೂ ನನ್ನ ಕಾಸಿಲ್ಲ, ತಿನ್ನೋಕೆ ಬರೀ ಮೊಟ್ಟೆ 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 ತರಕಾರಿ. ಸೊ ಇವಾಗ ಅದೇ ನಾನು ಮೊಟ್ಟೆ ಅದನ್ನ ಹೇಳ್ತಾ ಇವತ್ತು ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ, ನಾನು ನೂರಾರು ಮೊಟ್ಟೆ ತಿಂದಿದ್ದೀನಿ. ಆ ಮೊಟ್ಟೆಗೂ ಈ ಮೊಟ್ಟೆಗೂ ವ್ಯತ್ಯಾಸ ನನಗೆ ಗೊತ್ತಿಲ್ಲ.
ಸರ್, ನಿಮಗೆ ಒಂದು ಸರಳ ಉತ್ತರ ಸರ್. ಮೊಟ್ಟೆಗೆ ಒಂದು ಸ್ಮೆಲ್ ಕೊಟ್ಟಿರ್ತಾನೆ ದೇವರು, ಮಲ್ಲಿಗೆಗೆ ಒಂದು ಸ್ಮೆಲ್ ಕೊಟ್ಟಿರ್ತಾನೆ. ದಯವಿಟ್ಟು ತುಂಬ ವಾಸನೆ ಇದ್ದರೆ ಅದು ಮೊಟ್ಟೆ ಕೆಟ್ಟೋಗಿದೆ ಅಂತ ಅಷ್ಟೇ, ಇನ್ನೇನಿಲ್ಲ.
ಹೌದು.
ಮೊಟ್ಟೆಗೆ ವಾಸನೆ ಇರುತ್ತಮ್ಮ. ಎಷ್ಟೋ ಜನ ಗ್ಯಾಸ್ ಪಾಸ್ ಮಾಡಿದಾಗೆ ತುಂಬ ವಾಸನೆ ಇರುತ್ತೆ ಡಾಕ್ಟ್ರೆ, ನಮ್ಮ ಮಗು ಊಸಿದ್ರೆ ಅಂತಾರೆ.
ಹ್ಞೂ ಹೌದು.
ಹೌದು, ತುಂಬ ಮೊಟ್ಟೆ ನೀವು ಕೊಟ್ಟರೆ ಊಸು ಬರುತ್ತೆ, ಊಸು ವಾಸನೆ ಇರುತ್ತೆ.
ಹ್ಞೂ ಹ್ಞೂ
ಊಸು ವಾಸನೆ ಮಲ್ಲಿಗೆ ಥರ ಇರೋಕ್ಕೆ ಸಾಧ್ಯವಿಲ್ಲ. ದಯವಿಟ್ಟು ಇವೆಲ್ಲ ಜನಗಳು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಯಾಕೆ ಬರುತ್ತೆ ಅಂದರೆ ಇದು ನಾನು ನೋಡಿದ್ದೀನಿ, ಮೊಟ್ಟೆ ಕೆಲವು ಈಸಿಲಿ ಸುಳಿಬೋದು, ಕೆಲವು ಆಗಲ್ಲ.
ಹಾಂ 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 ಅದು ಪ್ರಾಬ್ಲಮ್
ಅದರಲ್ಲಿ ಏನು
ಅದು ಏನಂದರೆ
ಪ್ರಾಬ್ಲಮ್ ಇಲ್ಲ.
ಟೆಕ್ನಿಕಲ್ ಪಾಯಿಂಟ್ ಇಲ್ಲ.
ಮೊಟ್ಟೆನಲ್ಲಿ ಮೂರು ದಿನ ನಂತರ ಇದು ಮಾರ್ಕೆಟಿಂಗ್ ಹೋದರೆ ಓಕೆ, ತೊಂದರೆ ಇಲ್ಲ, ಈಸಿಯಾಗಿ ಬರ್ತದೆ. ಸಾರ್ ಹೇಳ್ದಂಗೆ ಈಸಿಯಾಗಿ ಬರ್ತದೆ. ಅದ್ರ ಮುಂಚೆ ಏನಾನ ಅವತ್ತು ಪ್ರೆಸೆಂಟ್ ಆ ಆ ದಿನದ ಮೊಟ್ಟೆ ಸುಳಿದಾಗ ಅದು ಬರೋದಿಲ್ಲ. ಅದು
ಓಕೆ, ಫ್ರೆಶ್ ಮೊಟ್ಟೆ ಬೇಗ ಸು
ಫ್ರೆಶ್ ಮೊಟ್ಟೆ ಬರೋದಿಲ್ಲ. ಮೂರು ದಿನ ತ್ರೀ ಡೇಸ್ ಆಗಲೇಬೇಕು. ಅದರಲ್ಲಿ ಏನು ನೀರಿನಾಂಶ ಇರ್ತದೆ, ಆ ನೀರಿನಾಂಶ ಡ್ರೈ ಆಗಬೇಕು.
ಓಕೆ ಓಕೆ ಈ ಥರದ ಉತ್ತರಗಳು ನಮಗೆ
ಆ ಡ್ರೈ ಆದ ನಂತರ
ಹೌದು, definitely.
ಬೇಕು.
ಸುಳಿಯೋದಕ್ಕೆ ಈಸಿ ಆಗ್ತದೆ.
ಅವ್ರಿಗೆ ಗೊತ್ತು, ಅದಕ್ಕೆ ನಾನು ಡೌಟ್ ಇದ್ದಾರೆ ಕೇಳಿದೆ ನನಗೆ.
ಹಾ
Very good sir, very good.
ಈಗೇನಾಗುತ್ತೆ, ನಮ್ಮ ಫಾರಮಲ್ಲಿ ಇವತ್ತು ಮೊಟ್ಟೆ ಗಾಡಿ ಲೋಡ್ ಆಗಿದೆ, ಇವತ್ತಿನ ಪ್ರೊಡಕ್ಷನ್ ಮೊಟ್ಟೆ ಮಾರ್ಕೆಟಿಗೆ ಬಂತು ಅಂದರೆ ಬೆಳಗ್ಗೆ ಇವ್ರಿಗೆ ಕೊಟ್ಟರು ಸಾರಿಗೆ ಅಂತಂದರೆ ಅದು ಮೊಟ್ಟೆ ಸುಳಿಯೋಕ್ಕೆ ಬರೋಲ್ಲ, ಮೂರು ದಿನ ಆಗಲೇಬೇಕು.
ಹ್ಮ್ ಹ್ಮ್
ಮೂರು ದಿನ ಆದರೆ ಕ್ಲೀನಾಗಿ ಬರ್ತದೆ.
ತುಂಬ ಸರಿ ಅಳ್ಳಾಡಿಸಿ ನೋಡ್ತಾರೆ ಮೊಟ್ಟೆನ, ಕೆಟ್ಟೋಗಿದೆಯೋ
ಆಮೇಲೆ ಹೌದು ಹೌದು
ಹೌದು ಹೌದು ಹೌದು ಹೌದು
ಇಲ್ಲೋ ಅಂತ.
ಆಮೇಲೆ ತುಂಬ
ನೀರಿನಲ್ಲಿ ಬಿಟ್ಟು ನೋಡ್ತಾರಮ್ಮ, ಅದು ತೇಲಿದ್ರೆ ಹೌದು.
ತೇಲುತ್ತಾ ಮುಳುಗತ್ತಾ ಅಂತ.
ಹೌದು ತುಂಬ ಹಳೆ ಮೊಟ್ಟೆ ಆದರೆ ಅದು ತೇಲ್ತದ ಇಲ್ಲ ಅಂತ ಚೆಕ್ ಮಾಡ್ತಾರೆ.
ಇದೆಲ್ಲ ಇಂಪಾರ್ಟೆಂಟು, ಇವೆಲ್ಲ ಟೆಕ್ನಿಕಲ್ ಪಾಯಿಂಟ್. ಹಾಂ
ಅದು ತೇಲ್ ತೇಲಿದ್ರೆ ಅದು ತುಂಬ ದಿನ ಆಗಿದೆ ಅಂತ.
ಹಾಂ ಅಂತ
ಮೇಡಮ್, ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ ಮೇಡಮ್, ದಯವಿಟ್ಟು ಮೇಡಮ್, ನೀವು ಲಕ್ಷಾಂತರ ಜನ ಟಿ ವಿ ನೋಡ್ತಾ ಇದ್ದಾರೆ, ತುಂಬ ಜನ ಕ್ರೀಡಾಪಟುಗಳು ಇದರಲ್ಲೇ ಬದುಕ್ತಾ ಇದ್ದಾರೆ.
ಹೌದು ಹೌದು ಹೌದು
ದಯವಿಟ್ಟು ಹೇಳ್ತೀವಿ ಅವ್ರಿಗೆ ಅಭಯಸ್ಥಾನ ಏನಪ್ಪ ಅಂದರೆ, ಮೊಟ್ಟೆ ತಿನ್ನಿ, ಏನೂ ಆಗಲ್ಲ, ತೊಂದರೆ ಆಗಲ್ಲ, ಗಾಬರಿ ಆಗಬೇಡಿ.
ಸರ್, ಒಂದು ಒಂದು ಸೆಕೆಂಡ್ ಸರ್.
ನಮ್ಮ ಲೈಫೇ ಅದು ಮೊಟ್ಟೆ ಅಳವಡಿಸ್ಕೊಂಡ್ಬಿಟ್ಟಿರ್ತೀವಿ. ಸೊ ಹಂಗಿರೋದ್ರಿಂದ ಇವತ್ತು ನಾನು ಎಲ್ಲ ಹೇಳಿದ್ರೆ ಮೇಡಮ್, ಸಾವಿರಾರು ಜನ ಕೋಟ್ಯಾಂತರ ಜನ ಇವತ್ತು ಇಡೀ ವರ್ಲ್ಡಲ್ಲಿ ಮೊಟ್ಟೆ ತಿಂದೇ ಬ Sports ಮಾಡೋದು ಈಸಿ ಫುಡ್ಡು.
ಹೌದು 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 ಹ್ಞೂ ಹೌದು
ಸೊ ಹಂಗಿರೋದ್ರಿಂದ ದಯವಿಟ್ಟು ಯಾರು ತಲೆ ಕೆಡಿಸ್ಕೋಬೇಡಿ, ಖಂಡಿತ ಯಾರಿಗೂ ತೊಂದರೆ ಆಗಲ್ಲ. ಅಫ್ಕೋರ್ಸ್ ಆಗಿದ್ದರೆ ಅದೇ ಮಾಫಿ ಅಂತ ಹೇಳಿದ್ರೆ ಮೇಡಮ್, ಕಲಬೆರಕೆಯಿಂದ ಆಗಿರೋ ಹೊರತು ಮೊಟ್ಟೆಯಿಂದ ಕೋಳಿ ಆಗಿರಲ್ಲ.
ಹ್ಞೂ
ಖಂಡಿತ ಯಾರು ತಪ್ಪು ತಿಳ್ಕೊಬೇಡಿ.
ಆಗಿರಲ್ಲ.
ನಾನು ಮನವಿ ಮಾಡ್ಕೋತೀನಿ ಎಲ್ಲ ಕ್ರೀಡಾಪಟುಗಳಲ್ಲಿ, ಧೈರ್ಯವಾಗಿ ಮೊಟ್ಟೆ ತಿನ್ನಿ, ನಾನು ಮೊಟ್ಟೆ ತಿಂತೀನಿ ನೋಡಿ.
ಓಕೆ,
ಅಮ್ಮ. ಇನ್ನೊಂದು ಮೊಟ್ಟೆ, ಮೊಟ್ಟೆ ನಾನ್ ವೆಜಿಟೇರಿಯನ್ ಫುಡ್ ಅಲ್ಲಮ್ಮ, it's a
ಆಮೇಲೆ
ವೆಜಿಟೇರಿಯನ್
vegetarian food.
ಮೊಟ್ಟೆ ಹ್ಞೂ
ಮೊಟ್ಟೆನ ಫರ್ಟಿಲೈಸ್ ಆಗಲ್ಲ, ಇದು ನಾನ್ ಓವುಲೇಟೆಡ್ ಮೊಟ್ಟೆ ಅಂತೀವಿ ನಾವು ಇದನ್ನ.
ಹೌದು ಹ್ಞೂ
ದಯವಿಟ್ಟು ನೀವು ಬ್ರಾಹ್ಮಣರಾದರೂ ತಿನ್ನಿ, ಲಿಂಗಾಯತರಾದರೂ ತಿನ್ನಿ, ನೀವು ಗೌಡ್ರಾಗಿ ಆಂಜನೇಯನ ದಿನ ತಿನ್ನಲ್ಲ, ಸೋಮವಾರ ತಿರುಪತಿಗೆ ಹೋಗ್ತೀನಿ ತಿನ್ನಲ್ಲ, ದಯವಿಟ್ಟು ಇದನ್ನು ಬಿಟ್ಬಿಡಿ.
ಸರ್, ಮೊಟ್ಟೆಗೆ ಮೊಟ್ಟೆ ಹೌದು
ದಯವಿಟ್ಟು ಮೊಟ್ಟೆಯನ್ನು ಪ್ರತಿದಿನ ತಿನ್ನಿ. ಸರ್ಕಾರ ಫ್ರೀ ಕೊಡ್ತಾ ಇದೆಯಮ್ಮ, ಎಪ್ಪತ್ತೊಂದು ಲಕ್ಷ ಮೊಟ್ಟೆ ಆಜೀಜ್ ಪ್ರೇಮ್ಜಿಯಿಂದ.
ಮೊಟ್ಟೆಗೆ ಹೌದು
ಅನೇಕ ಮಕ್ಕಳು ತಂದೆ ತಾಯಿಗಳು ತಪ್ಪು ತಿಳುವಳಿಕೆಯಿಂದ ತಿನ್ನಲ್ಲ, ಹಾಂ,
ಹಾಲಲ್ಲಿ ಹಾಕ್ತಾರೋ ಕಲಬೆರಕೆ ಬಗ್ಗೆ ಏನ್ ಹೇಳ್ತೀರಾ ಡಾಕ್ಟ್ರೆ?
ಸರ್ ಮೇಡಮ್ ಒಂದು ನಿಮಿಷ, ಒಂದು ಒಂದು ನಿಮಿಷ ಒಂದು ಮೊಟ್ಟೆ ಬಗ್ಗೆ ಇನ್ನೊಂದು ಸತಿ ಹೇಳ್ತೀನಿ.
ಹಾಲಲ್ಲಿ ಹಾಕ್ತಾರೋ? ಎಸ್,
ಮೊಟ್ಟೆನಲ್ಲಿ ಈ ನಾವು ಬೆಳೆಸೋಂಥ ಮೊಟ್ಟೆ ಜೀವ ಇರೋದಿಲ್ಲ.
ಹಾಂ,
ಎನಿ ಟೈಮ್ ಯಾವಾಗ ಬೇಕಾದ್ರೂ ತಿನ್ಬೋದು.
ಓಕೆ. ಅದನ್ನ ಕಾವಿಗಿಟ್ರು
ಯಾಕಂದರೆ ನಾಟಿ ಮರಿ ಆಗೋದಿಲ್ಲ,
ಮರಿ ಆಗಲ್ಲ.
ಮರಿ ಆಗಲ್ಲ ಅಂತ.
ನ್ಯಾಚುರಲ್ ಇದು. ಸೀಮೆಹಸು ಹಾಲು ಬಂದಂಗೆ ಇದು ಇಕ್ತಾ ಇರ್ತದೆ ಅಷ್ಟೇ. ಇದು ನೂರ ಮುನ್ನೂರ ಅರವತ್ತು ಐವತ್ತರಿಂದ ಮುನ್ನೂರೈವತ್ತು ಮುನ್ನೂರ ಅರವತ್ತು ಮೊಟ್ಟೆ ಬರ್ತದೆ ವರ್ಷಕ್ಕೆ.
ಓಕೆ ಓಕೆ ಹ್ಮ್ ಹ್ಮ್
ಇದು ನ್ಯಾಚುರಲ್. ಇದು ಒಂದು ಕೋಳಿಯಿಂದ.
ಒಂದು ಕೋಳಿಯಿಂದ ಒಂದು ಮುನ್ನೂರ ಹತ್ತು ಮೇಡಮ್, ಒಂದು ಕೋಳಿಯಿಂದ.
ಹೌದು,
ಅಂದ್ರೆ ದಿನ ಮೊಟ್ಟೆ ಇಡುತ್ತಾ ಸರ್ ಅದು?
ದಿನ ಅಂದರೆ ಒಂದಿನ ಎರಡು ದಿನ ಗ್ಯಾಪ್ ತೊಗೊತದೆ. ಕೆಲವು ಬ್ಯಾಚಲ್ಲಿ ಚೆನ್ನಾಗಿ ಮೇಂಟೈನ್ ಮಾಡಿದರೆ ಮುನ್ನೂರೈವತ್ತು ಮುನ್ನೂರ ಅರವತ್ತುವರೆಗೂ ಬರ್ತದೆ.